ನಾನು ವಿಜಯ್ ಫರ್ನಾಂಡಿಸ್, ಮಾಜಿ ಸೈನಿಕರ ವೇದಿಕೆ ಮೂಡುಬಿದ್ರೆ ಕಾರ್ಕಳ ಇದರ ಪ್ರೆಸಿಡೆಂಟ್ ಆಗಿರುತ್ತೇನೆ. ಆ, ನಮ್ಮ ಮಾಜಿ ಸೈನಿಕರ ವೇದಿಕೆ ಮೂಡುಬಿದ್ರೆ ಕಾರ್ಕಳ ಇದರ ದಶಮಾನೋತ್ಸವದ ಆಚರಣೆಯು ಇದೇ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಂದು ಮೂಡುಬಿದಿರೆಯ ಸ್ಕೌಟ್ಸ್ ಮತ್ತೆ ಗೈಡ್ಸ್ ಕನ್ನಡ ಭವನ ಮೂಡುಬಿದಿರೆಯಲ್ಲಿ ಆ, ನಡೆಯಲಿಕ್ಕಿದೆ. ಆ ದಿವಸ ಮೂಡುಬಿದ್ರೆ ಮತ್ತೆ ಕಾರ್ಕಳದ ಹತ್ತಿರದ ಎಲ್ಲಾ ಶಾಲಾ ಮಕ್ಕಳಿಗೆ ತಾಲೂಕು ಮಟ್ಟದ ಹಲವಾರು ಸ್ಪರ್ಧಾ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ದೇಶಭಕ್ತಿಗೆ ಸಂಬಂಧಪಟ್ಟಂತ ಚಿತ್ರಕಲಾ ಸ್ಪರ್ಧೆ, ಪಿಕ್ ಅಂಡ್ ಸ್ಪೀಕ್ ಸ್ಪರ್ಧೆ, ಗಾಯನ ಸ್ಪರ್ಧೆ, ಡ್ಯಾನ್ಸ್ ಸ್ಪರ್ಧೆ ಇಂತಹ ಹಲವಾರು ಸ್ಪರ್ಧೆಗಳನ್ನು ನಾವು ಏರ್ಪಡಿಸಿದ್ದೇವೆ. ಅಂದಿನ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ದಶಮಾನೋತ್ಸವ ಸಮಿತಿಯ ಗೌರವ ಅಧ್ಯಕ್ಷರಾಗಿ ಡಾಕ್ಟರ್ ಮೋಹನ್ ಆಳ್ವ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು, ಶಾಸಕರಾದ ಶ್ರೀ ಉಮನಾಥ್ ಕೋಟ್ಯಾನ್ ಅವರು, ಆ, ಕಾರ್ಕಳ ಕ್ಷೇತ್ರದ ಶಾಸಕರು ಶ್ರೀ ಆ, ವಿ ಸುನೀಲ್ ಕುಮಾರ್ ಅವರು, ಮಾಜಿ ಮ- ಮೂಡುಬಿದಿರೆಯ ಸಚಿವರಾದ ಶ್ರೀ ಅಭಯಚಂದ್ರ ಜೈನ್ ಅವರವರು ಹಾಗೂ ಶ್ರೀಪತಿ ಭಟ್ ಅವರು, ಹೀಗೆ ಹಲವಾರು ಗಣ್ಯವಾದ ವ್ಯಕ್ತಿಗಳು ಆ, ಈ ಕಾರ್ಯಕ್ರಮಕ್ಕೆ ಆ, ಸಾಕ್ಷಿ ಆಗ್ಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಸೈನಿಕರ ಗೌರವ ಅಧ್ಯಕ್ಷರಾದ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕರ್ ಅವರು ಕೂಡ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಕೊಡ್ಲಿಕ್ಕಿದ್ದಾರೆ. ಆ, ತಮ್ಮೆಲ್ಲರಲ್ಲಿ ವಿನಂತಿ ಏನಂದ್ರೆ, ಆ ದಿವಸ ನಮ್ಮ ಮೂಡುಬಿದ್ರೆ ಕಾರ್ಕಳ ಪರಿಸರದ ಎಲ್ಲ ನಮ್ಮ ಆ, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಳ್ಳಲಿಕ್ಕೆ ನಿಮ್ಮಲ್ಲಿ ನಾನು ಆ, ಸಹಕಾರವನ್ನು ಬಯಸ್ತೇನೆ ಅಂತ ಹೇಳ್ತೇನೆ. ಧನ್ಯವಾದಗಳು. ಪಾಸ್ ಮಾಡ್ತಾರೆ ಅಲ್ಲಿ. ಹೇಗೆಂದ್ರೆ ತ- ಅವರವರ ಶಾಲೆಯಲ್ಲಿ ಅವರು ಕಾಂಪಿಟೇಷನ್ ಅನ್ನು ಮಾಡಿಕೊಂಡು ಆ, ಅಲ್ಲಿ ಮಾಡಿಕೊಂಡು ಅಲ್ಲಿಂದ ಬಂದವರಿಗನ್ನು ಇಲ್ಲಿ ನಾವು ಶಾಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಇಲ್ಲಿ ಸ್ಪರ್ಧೆಯನ್ನು ನಾವು ಮಾಡುವಂತದ್ದು.
ಶಾಲಾ ಮಟ್ಟದಲ್ಲಿ ಸ್ಪರ್ಧೆ.
ಇಲ್ಲದ್ರೆ ಎಲ್ಲರೂ ಬಂದ್ರೆ ಮತ್ತೆ ಇಲ್ಲಿ ನಮ್ಗೆ ಕಷ್ಟ ಆಗ್ತದೆ.
ಆಗ್ಲಿಕ್ಕಿಲ್ಲ.
ಹೌದು, ಹಾಗೆ ಅದರಲ್ಲಿ ಚಿತ್ರಕಲೆ ಪ್ರಾಥಮಿಕ ಹಂತ, ಹೈಸ್ಕೂಲ್ ಅಂತ, ಮತ್ತೆ ಕಾಲೇಜ್ ಅಂತ ಮೂರು ಹಂತದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹಾ.
ಆ, ಈ ಪ್ರೈಮರಿ ಹಂತದಲ್ಲಿ ಸ್ಪೀಚ್ ಅಂಡ್ ಆಕ್ಟ್ ಅಂದ್ರೆ ದೇಶಭಕ್ತಿಯ ಬಗ್ಗೆ ಚಿತ್ರಕಲೆ.
ಇದನ್ನು ಮೊದಲೇ ಅವರು ಆರ್ಗನೈಸ್ ಮಾಡ್ತಾರೆ ಸ್ಕೂಲ್.
ಹಾ, ಅವರ ಶಾಲಾ ಮಟ್ಟದಲ್ಲಿ ಅವರು ಮೊದಲೇ ಅದನ್ನು ಮಾಡಿ ಶಾಲೆ ಮಟ್ಟದಲ್ಲಿ ಒಂದು ಒಬ್ಬರಿಗೆ ಮಾತ್ರ ಅವಕಾಶ ಇಲ್ಲಿ ನಾವು ಮಾಡುವಂತದ್ದು.
ಸರ್ಕ್ಯುಲರ್ ಕೊಟ್ಟಿದ್ದೀವಿ ನಾವು.
ಆ, ಅದರಲ್ಲಿ ಸಿಂಗಿಂಗ್ ಕಾಂಪಿಟೇಷನ್ ಮತ್ತೆ ಡಾನ್ಸ್ ಕಾಂಪಿಟೇಷನ್ ಏನು ಉಂಟು ಅದು ಗ್ರೂಪ್ ಅಲ್ಲಿ ಇರ್ತದೆ. ಸೊ ಅದರಲ್ಲಿ ಸಂಬಂಧಪಟ್ಟದ್ದು ಶಾಲೆಗಳಿಂದಲೇ ಹೆಸರು ಬರ್ತದೆ ನಮ್ಗೆ. ಸೊ ಅವ್ರಿಗೆ ನಾವು ಇಲ್ಲಿ ಕಾಂಪಿಟೇಷನ್ ಮಾಡುವಂತದ್ದು.
ಇಲ್ಲಿ ಕನ್ನಡ ಭವನದಲ್ಲಿ ಮಾಡ್ತಾರೆ.
ಕನ್ನಡ ಭವನದಲ್ಲಿ ಒಂದೂವರೆ ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಾಲ್ಕು ಗಂಟೆ ತನಕ ನಮ್ದು ಕಾಂಪಿಟೇಷನ್ಸ್ ಇರ್ತದೆ ಬೇರೆ ಬೇರೆ ಅಲ್ಲಿ ಕಡೆಯಲ್ಲಿ. ಕರೆಕ್ಟ್ ಐದ್ ನಾಲ್ಕೂವರೆಯಿಂದ ಆಳ್ವಾಸ್ ಕಾಲೇಜಿನ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಐದು ಗಂಟೆಗೆ ಸರಿಯಾಗಿ ನಮ್ದು ಸಭಾ ಕಾರ್ಯಕ್ರಮ ಶುರುವಾಗ್ತದೆ. ಐದರಿಂದ ಆರು ಗಂಟೆಗೆ, ಆರು ಗಂಟೆಯಿಂದ ಕಲ್ಲಡ್ಕ ವಿಠಲ್ ನಾಯ್ಕರವರ ಸ್ಟೇಜ್ ಪ್ರೋಗ್ರಾಮ್ ಅವರದ್ದು ಸ್ಟಾರ್ಟ್ ಆಗ್ತದೆ. ಬಂದ ಶಾಲಾ ಮಕ್ಕಳಿಗೂ ರಿಫ್ರೆಶ್ಮೆಂಟ್ ನಾವು ಮಾಡಿದ್ದೇವೆ.
ಈಗ ಇದು ನೀವು ಎರಡನೇ ಮಹಾಯುದ್ಧ ಇದು ಕಾರ್ಯಕ್ರಮ ಕಾರ್ಯಕ್ರಮ ಕಾರ್ಯಕ್ರಮ.
ಅದರಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮ, ಹೌದು ಹೌದು ಹೌದು, ಸಭಾ ಕಾರ್ಯಕ್ರಮ. ಅಲ್ಲಿ ಮೂಡುಬಿದ್ರೆ ಅಂತ ಇತ್ತು.
ಹ್ಮ್.
ಮತ್ತೆ ಕ್ರಮೇಣ ನಮ್ಮ ಅಲ್ಲಿನ ಸದಸ್ಯರೆಲ್ಲ ಬರುವಾಗ ಅದನ್ನು ಈಗ ನಾವು ಮೂಡುಬಿದ್ರೆ ಕಾರ್ಕಳ ಅಂತ ನಾವು ಮಾಡ್ತೀವಿ.
ಎಷ್ಟು ಮಂದಿ ಇದ್ದಾರೆ ಹೇಳಿ ಸಾಧಾರಣ ಸದಸ್ಯರು?
ಸಾಧಾರಣ ನೂರಕ್ಕಿಂತ ಮೇಲಿದ್ದಾರೆ ಈಗ.